ಶುಭೋದಯ, ನಮಸ್ಕಾರ. Welcome to Yoyo Kannada. ಗೃಹ ಲಕ್ಷ್ಮಿಯರಿಗೆ ಸರ್ಕಾರದಿಂದ ದಸರಾ ಗಿಫ್ಟ್ ಬಂದೇ ಬಿಡ್ತು. 2 ತಿಂಗಳ ಹಣ ಈ ಡೇಟ್ಗೆ ಬರೋದು ಪಕ್ಕಾ ಅಂತೆ. ಸಿದ್ದರಾಮಯ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಆಗಾಗ ಅಡ್ಡಿಗಳು ಕೇಳಿ ಬರ್ತಾನೆ ಇವೆ. ಕೆಲವೊಮ್ಮೆ ತಾಂತ್ರಿಕ ಕಾರಣ ಕೊಡುವ ಸರ್ಕಾರ ಮಹಿಳೆಯರ ಬ್ಯಾಂಕ್ ಖಾತೆಗೆ ಜಮಾ ಮಾಡಬೇಕಾಗಿದ್ದ ಹಣದಲ್ಲಿ ಹಿಂದೇಟು ಹಾಕುತ್ತಿದೆ. ಇದಕ್ಕೆ ರೋಸಿ ಹೋಗಿರುವ ನಮ್ಮ ಗೃಹಿಣಿಯರು ಆಗಾಗ ಸರ್ಕಾರಕ್ಕೆ ಛೀಮಾರಿ ಹಾಕುತ್ತಲೇ ಇರುತ್ತಾರೆ. ಆದ್ರೆ ಈಗ ನೀವು ಖುಷಿ ಪಡೋ ಸಮಯ ಬಂದೇ ಬಿಡ್ತು. ಗೃಹಿಣಿಯರೇ, ನಿಮ್ಮ ಬ್ಯಾಂಕ್ ಖಾತೆಯನ್ನ ನೀವು ಶೀಘ್ರದಲ್ಲಿಯೇ ಒಮ್ಮೆ ಚೆಕ್ ಮಾಡಿ. ಸರ್ಕಾರ ನಿಮಗೆ ಗೃಹಲಕ್ಷ್ಮಿ ಹಣ ಹಾಕಲು ಮುಂದಾಗಿದೆ. ಹೌದು, ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಲ್ಲಿ ಒಂದಾಗಿರುವ ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ ಸುಮಾರು 1.21 ಕೋಟಿ ಜನರು ಫಲಾನುಭವಿಗಳಾಗಿದ್ದಾರೆ. ಇನ್ನು 11 ತಿಂಗಳುಗಳ ಕಾಲ ಯಾವುದೇ ಅಡ್ಡಿ ಆತಂಕ ಇಲ್ಲದೆ ಗೃಹಲಕ್ಷ್ಮಿಯರಿಗೆ ಹಣ ಸಂದಾಯವಾಗಿತ್ತು. ಈ ನಡುವೆ ಗೃಹಲಕ್ಷ್ಮಿಯರಿಗೆ ಕಳೆದ 3 ತಿಂಗಳಿನಿಂದ ಹಣ ಸಂದಾಯವಾಗಿಲ್ಲ. ಇದೇ ಕ್ರಮದಲ್ಲಿ ವಿರೋಧ ಪಕ್ಷದವರು ಟೀಕೆಗೂ ಕಾರಣವಾಗಿದೆ. ಇದೀಗ ರಾಜ್ಯದ ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈ ಬಗ್ಗೆ ಮಾಹಿತಿ ಹಂಚಿಕೊಂಡಿದ್ದಾರೆ. ಹೌದು, ಇಂದು ಬೆಳಗಾವಿಯಲ್ಲಿ ಮಾತಾಡುತ್ತಾ ಅವರು ಇದೇ ತಿಂಗಳು ಅಕ್ಟೋಬರ್ 7 ಅಥವಾ 9ರಂದು ಗೃಹಲಕ್ಷ್ಮಿ ಹಣ ಬರಲಿವೆ. ಜುಲೈ ಹಾಗೂ ಆಗಸ್ಟ್ 2 ತಿಂಗಳ ಹಣ ಸಂದಾಯವಾಗಲಿದೆ ಎನ್ನುವ ಮಾಹಿತಿ ಸಿಕ್ಕಿದೆ. ಸದ್ಯ ಈ ಮೂಲಕ ರಾಜ್ಯ ಸರ್ಕಾರ ದಸರಾ ಹಬ್ಬಕ್ಕೆ ಮನೆ ಯಜಮಾನನಿಗೆ ಗುಡ್ ನ್ಯೂಸ್ ನೀಡಿದೆ. 2 ತಿಂಗಳಿನ ಹಣ ಕೇವಲ 2 ದಿನದ ಅಂತರದಲ್ಲಿ ಸಂದಾಯ ಮಾಡುವುದಾಗಿ ತಿಳಿಸಿದ್ದಾರೆ. ಇನ್ನು ಈ ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ ಒಟ್ಟು 1.28 ಕೋಟಿ ಫಲಾನುಭವಿಗಳು ಅರ್ಜಿ ಸಲ್ಲಿಸಿದ್ದರು. ಅದರಲ್ಲಿ ಸದ್ಯ 1.21 ಕೋಟಿ ಜನರಿಗೆ ಹಣ ಸಿಗ್ತಾ ಇದೆ. ಇದರಲ್ಲಿ ಸುಮಾರು 1.72 ಲಕ್ಷ ಫಲಾನುಭವಿಗಳು IT ತೆರಿಗೆದಾರರಿಗೆ ಎನ್ನುವುದನ್ನ ಸರ್ಕಾರ ಲೆಕ್ಕಾಚಾರ ನಡೆಸಿದೆ. ಇದೇ ನಿಟ್ಟಿನಲ್ಲಿ ಪರಿಷ್ಕರಣೆ ಮಾಡಿ ಅಂತವರ ಹೆಸರನ್ನ ತೆಗೆದುಹಾಕಲು ಸರ್ಕಾರ ನಿರ್ಧರಿಸಿದೆ ಎಂದು ಹೇಳಲಾಗ್ತಾ ಇದೆ. ಒಟ್ಟಾರೆಯಾಗಿ ಸದ್ಯ ರಾಜ್ಯ ಸರ್ಕಾರ ದಸರಾ ಹಬ್ಬಕ್ಕೆ ಮನೆ ಯಜಮಾನನಿಗೆ ಗುಡ್ ನ್ಯೂಸ್ ನೀಡಿದೆ ಅಂತ ಹೇಳಬಹುದು. ಆದ್ರೆ ಸೆಪ್ಟೆಂಬರ್ ತಿಂಗಳಿನ ಹಣ ಯಾವಾಗ ಬಿಡುಗಡೆಯಾಗುತ್ತದೆ ಎನ್ನುವುದರ ಕುರಿತು ಸಚಿವರು ಮಾಹಿತಿ ನೀಡಿಲ್ಲ. ಸೆಪ್ಟೆಂಬರ್ ತಿಂಗಳ ಹಣ ಯಾವಾಗ ಬಿಡುಗಡೆ ಆಗುತ್ತದೆ ಎಂಬುದು ಇನ್ನಷ್ಟೇ ಕಾದು ನೋಡಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.